Hi, hello, welcome and welcome back to our YouTube channel. ಎಲ್ರಿಗೂ thank you so much. ನಮ್ಮನ್ನು ಇಷ್ಟಪಟ್ಟು, ನಾವು ಹಾಕುವಂಥ ವಿಡಿಯೋನ ಇಷ್ಟಪಟ್ಟು ಎಲ್ಲರೂ ಕಾಣ್ತಿದ್ರಿ, ಸಪೋರ್ಟ್ ಮಾಡ್ತಿದ್ರಿ. ಈ ಪ್ರೀತಿ ಸಪೋರ್ಟ್ ಯಾವತ್ತೂ ನಮ್ಮ ಮೇಲೆ ಹಿಂಗೆ ಇರಲಿ.
ಇಂಥ ಒಳ್ಳೊಳ್ಳೆ ಕಮೆಂಟ್ ಬರ್ತಿತ್ತು.
ಎಂತ ಹೇಳು? ಹಾಂ, ನೀವೆಂತಾರು ಹೇಳೋಕಿದ್ರೆ ಹೇಳಿ ನಮ್ಮ ಸಬ್ಸ್ಕ್ರೈಬರ್ಸಿಗೆ.
ಗೊತ್ತಿಲ್ಲ.
ಎಂತ ಹೇಳೋಕಿಲ್ಲ ಹೇಳಿ ಎಂತ.
ಹೇಳು, ಇವತ್ತು ಎಲ್ಲಿ ಹೊರಟಿತ್ತಂದರೆ ಬೆಳಗಿಂದ ಮನೆಯಲ್ಲೇ ಇತ್ತು, ಸಣ್ಣ ಪುಟ್ಟ ಎಲ್ಲ ಕೆಲಸ ಮಾಡ್ಕಂತ.
ಸಣ್ಣ ಪುಟ್ಟ ಕೆಲಸ ಎಲ್ಲ ಇದ್ದಿತ್ತು, ಅದನ್ನೆಲ್ಲ ಮುಗ್ಸುತ್ತ ಈಗ ಇವರಿಗೆ ಬಂದರಿಗೆ ಹೋಯ್ಕಂಬ್ರ.
Gangolli ಬಂದರಿ ಹೊರಟಿತ್ತ. ಸುಮಾರು ಟೈಮ್ ಆಯ್ತು ನಾವು ಹತ್ಲ ಎಲ್ಲ ಹೋಯ್ದೆ. ಸೊ ಅದಕ್ಕೆ ಒಂದು ರೌಂಡ್ ಹೋಯಪ್ಪ ಅನ್ಕೊಂಡು ಹೊರಟಿತ್ತು. ಈಗ ಎಷ್ಟು ಟೈಮ್ ಆಯ್ತು ಗಂಗೊಳ್ಳಿಗೆ?
ಒಂದು ವ್ಲಾಗ್ ಹಾಕಿತ್ತು ಅನ್ಸತ್ ನಾನು.
ಹಾಂ, ಒಂದು ಲಾಸ್ಟ್ ಸುಮಾರು ಟೈಮ್ ಹಿಂದೆ ಒಂದು ವ್ಲಾಗ್ ಹಾಕಿತ್ತು ಅಷ್ಟೇ. ಸೊ ಇವತ್ತೊಂದು ಹಾಪ್ 5 ಗಂಟೆಲ್ಲ ಬೋಟ್ ಬತ್ತಂದು ಯಾರು ಹೇಳ್ರು. ಸೊ ಕಾಂಬ ಅಲ್ಲಿ ಮೀನು ಹೆಂಗಿದೆ ತಕೊಂಬ ಹಂಗೆ ಹಾಪ್ ಹಂಗಾರೆ.
ಮೀನೆಲ್ಲ ಸ್ಟಾರ್ಟಿಂಗ್ ಎಲ್ಲ ಒಣಸಿರ್ಕಾಣಿ
ಜಸ್ಟ್ gangolli bandar ಹತ್ರ ಬಂತು ಈಗ.
ಬಂತು ಬೋಟು ಒಂದು ಬಂದಂಗಿಲ್ಲ, ಬರ್ಲಾ.
ಬಂದಂಗಿಲ್ಲಲ್ಲ, ಬರಲ್ಲ ಇನ್ನು ಬರ್ಕಷ್ಟೇ.
ಲಾಸ್ಟ್ ಟೈಮ್ ಬಂದಲ್ಲ ಒಂದ್ ವ್ಲಾಗ್ ಹಾಕಿದ್ ಕಾಣಿ ನಾವು ಬಂದ್ gangolli bandar.
ದೊಡ್ಡ ಮೀನು ಅಂತ ಹಿಡ್ಕೊಂಡು ಒಂದು ತಂಬ್ಲೈನ್ ಇತ್ತ, ಅದು ಅವತ್ತು ಬಂದದ್ದು ಲಾಸ್ಟ್ ಕಾಮ್.
ಆವತ್ತು ಬಂದಲ್ಲ ಬೋಟ್ ಎಲ್ಲ ಇದ್ದಿತ್ತು. ಈ ಸಲ ಬಂದಲ್ಲ ಬೋಟ್ ಬರ್ಕಷ್ಟೇ ಇನ್ನು.
ಅಂದರೆ ಸೀಸನ್ ಅಲ್ಲ ಈಗ ಮೀನಿದೆ, ಎಲ್ಲ ಬೋಟ್ಗಳು ಹೋಗಿರುತ್ತೆ. ಕಾಂಬ ಎಷ್ಟೊತ್ತಿಗೆ ಬತ್ತ ಇಲ್ಲ ಸಿವಾಕೆ ಇತ್ತಲ್ಲ, ಅಲ್ಲೆಲ್ಲ ಹೋಗಿ ಒಂದು ರೌಂಡ್ ಯಾಕೆಪ್ಪ.
ಇಲ್ಲ ರಜಿಯಾ ಎಂತ ಏನು ಗೊತ್ತಿಲ್ಲ.
ಸ್ವಲ್ಪ ಬೋಟಲ್ಲಿ ಇಲ್ಲಿ ನಿಂತಿದ್ವಿ ತುದಾಗೆ ಸಿವಾಕ್ ಹತ್ರ.
ಅಪ್ಪ
ಮತ್ತೆ ಕೂಗಂಡೆ
ಈಗ ಎಂತಲ್ಲ ಬಂದ್ಬಿಡ್ತಾರೆ.
ಬೋಟ್ ಹೆಂಗೆ ತೇಲ್ತಿತ್ತು ಕಣಿ ಬ್ಯಾಲೆನ್ಸ್.
ಆ ಗಾಡಿ ಈಗ ಸ್ವಲ್ಪ ಮೀನೆಲ್ಲ ಐಸೆಲ್ಲ ಹಾಕಿ ಮೀನೆಲ್ಲ ಲೋಡ್ ಮಾಡ್ರ. ಎಂತ ಬೋಟ್ ಬರ್ಲಲ್ಲ ಇನ್ನು, ವೆಯ್ಟಿಂಗಾ? ಎಲ್ಲ ಅದಕ್ಕೆ ವೆಯ್ಟ್ ಮಾಡ್ತಿದ್ರಾ? ಕೆಲವುದೆಲ್ಲ ಹೋತಿತ್ತಲ್ಲ ಈಗ. ಹಾ,
ರೌಂಡ್ ಹಾಕಿ ರೌಂಡ್ ಹಾಕಿ
ಎಂತ ರೌಂಡ್ ಹಾಕಿ ಬಪ್ಕ. ನಮ್ ದೂರದಿಂದ ಎಷ್ಟು ಸಣ್ಣದಾಯ್ತು ತೋರತ್ ಬೋಟ್, ನಿಜ ಹೇಳ್ಕರೆ ಎಷ್ಟು ದೊಡ್ಡದ್ ಕಾಣಿ ಬೋಟ್. ನಮ್ ದೂರದಿಂದ ಸಣ್ಣದಾಯ್ತು ತೋರತ್.
ಹದ್ದೆಲ್ಲ ಕಾಣಿ ಎಷ್ಟು ಹಾರಾಡ್ದಿತ್ತು ಕಾಣಿ ಎಲ್ಲ.
ಅದನ್ನ ಕಣ್ಕಂಡ್ ಈಗ ಬಂದದ್ ನಾವ್ ಎಂತ ಕಾಮ ಅಂದ್ರೆ.
ಅದು ಒಣಸಿರ್ತ್ರ ಮೀನ,
ಏ ಹದ್ದು ಹದ್ದು ಸಮ ಹಾರಾಡ್ತಿತ್ತ, ಅದು ಎಂತ ಕಣ್ಕಪ್ಪ ಬನಿ ಅಂದೇಳಿ ಸುನಿಯವ್ರನ್ನ ಕರ್ಕ ಹೋಗ್ತಿದ್ದು.
ಒಣಸಿರ್ತ್ರ ಮೀನು ಅದು. ಆಗ ಅಲ್ಲ ಇದ್ರಿಕಾಗ
ಮೀನ ಚಟ್ಲಿ ಅದು.
ಎಲ್ಲ ಎಲ್ಲ ಮಿಕ್ಸ್ ಇರುತ್ತೆ. ಚಟ್ಲಿ ಅಲ್ಲ ಮೀನು ಅದು. ಹದ್ದಕ್ಕೆ ಹೆಂಗಿತ್ತು ಅಲ್ಲಿವರೆಗಿತ್ತು.
ಒಣ ಮೀನು.
ಒಂದು ರೌಂಡ್ ಸಿವಾಕಿ ಬಪ್ಪ ಅಲ್ಲಿ ಮತ್ತೆ ಎಂತ ಗೊತ್ತಿಲ್ಲ, ಹತ್ರ ಕೇಮ್ ಕೊಯ್ಲ ಇವತ್ತು ಎಂತದ್ದು ಗೊತ್ತಿಲ್ಲ, ಅಲ್ಲಿಂದನೇ ಬರ್ಕಲ್ಲ ಬಂದರೆ. ಸೊ ಸಿವಾಕಿ ಹೋಗಿ ಕಾಂಬ ಅನ್ಕ ಹತ್ಲ ಓದಿ ಹೋತ ಆಯ್ತಿ.
ನಾವು ಸುಮ್ಮನೆ ಗಾಡಿಗೆ ಸುತ್ತಾಕಿ ಬಂತ. ಇಲ್ಲೇ ಆಚೆ ಬೋಟಿಂದ ಹಿಂಗ್ ಬಂದಿರೆ gangolli, ಇಲ್ಲಿಂದ ಹಾಂಗಾರೆ ಕೋಡಿ ಸುತ್ತಾಕಿ
ಇಲ್ಲೇ ಇಷ್ಟು ದಿನ ಅಲ್ಲಿ ಆಗ ಇಲ್ಲಿ ಕಾಣ್ತಿತ್ತ, ಇವತ್ತಿಲ್ಲ ಈಗ ಆಚೆ ಕಾಣ್ತಿತ್ತು.
ಆಚೆ ಕಾಣ್ತಿತ್ತು. ಅಲ್ಲಿ ಅದೇ ಆಚೆಗೆ ಕೋಡಿ ಸೀವಾಗ ನಾವು ಸುತ್ತಕ್ಕೆ ಬಂದು. ಎಷ್ಟು ಕ್ಯೂಟ್ ಕ್ಯೂಟ್ ನಾಯಿ ಇದ್ದು ಕಣೆ, ಇದ್ರದ್ದೇ ಮರಿ ಅನ್ಸತ್. ಹಾಯ್. ಈಗ ಒಂದ್ ಬೋಟ್ ಹೋತಿತ್ ಕಣೆ, ಇದೊಳೆ ಸಖತ್ತಿತ್ತು ಈ ಬೋಟ್ ಅಲ್ಲ, ಈ ಬೋಟ್ ಸಖತ್ತಿತ್ತಲ್ಲ. ಈಗ ಹೋತಿದ್ರು ಇವ್ರು. ನಾಳೆ ಬಪ್ಪುದೇನೋ ಅಲ್ಲ, ಇವರೆಲ್ಲ ನಾಳೆ ಬಪ್ಪುದೇನೋ ಅಲ್ಲ ಇವತ್ತು ಹೋಗಿ ಬೆಳಗ್ಗೆಯಾ ಬಂತ.
gangolli ಬೆಳಗ್ಗೆ ಬರ್ತಾರಲ್ಲ ಎಂತೆಂತ
ಫೈನಲಿ ಸೀವಕ್ಕಲ್ ಕಾದು ಕಾದು ಒಂದು ಬೋಟ್ ಬಂತ. ಹೋಯ್ ಕಾಂಬ ಎಂತೆಲ್ಲ ಮೀನಿತ್ತ ಏನ
ಸುಮಾರು ಸರಿ ವೈಟ್ ಮಾಡ್ತಾ ಇವಳು 5 ಗಂಟೆ ಬರ್ತಾ ಇಂದಳ ಆಗ ಬಂದ್ಕೊಂಡ ಬಂದ್ಕೊಂಡ್ರೆ ಇಲ್ಲ, ಕಡೆ ಕಾದು ಕಾದು ಈಗ ಒಂದು ಬೋಟ್ ಬಂತು.
ನಂಗೆ ಎಂತ ಗೊತ್ತ.
ಕಾಂಬಲ್ಲ ಎಂತ ಇತ್ತ ಅದೇ ಇಲ್ಲ ಹಿಂದೆ ಬತ್ತಿತ್ತ ಬೇರೆ ಯಾವುದು ಬೇರೆ ಬದತ್ ಸುಮಾರು ಬೋಟ್ ಇತ್ತಲ್ಲ ಕಾಂಬ ಅಲ್ಲ ವೆಯ್ಟ್ ಮಾಡಿ ಕಾಂಬ ಗೊತ್ತಾಗ್ತಲ್ಲ. ಹತ್ತ ಹತ್ರ ಬಂತು ಓಲಿತ್ತು ಬೋಟ್, ಇದಾಗ ನಿಂತಿತ್ತಲ್ಲ ಅದೇ.
ಒಂದೇ ಒಂದ್ ಬಂದದ್ದು ಲೇಟ್ ಅತ್ತನ್ಸುತ್ತೆ.
ಏ ಬತ್ತ ಬೆನ್ ಬೆನ್ನಿ. ಕಾಂಬ ಎಂತ ಮೀನಿತ್ತ
ಒಂದೊಂದ್ ದಿನ ಒಂದೊಂದ್ ಟೈಮ್ ಅತ್ತನ್ಸುತ್ತಲ್ಲ,
ಇಲ್ಲ, ಅದು ಫಿಕ್ಸ್ ಟೈಮ್ ಒಂದು ಹೇಳೋಕೆ ಆತಿಲ್ಲ ಅದು.
ಅದೇ ಹೇಳದ್ದು ಫಿಕ್ಸ್ ಟೈಮ್ ಹೇಳಕ್ಕಾಗ್ತದೆ.
ಅಲ್ಲಿ ದೋಣೆಗೆ ಇದು ಹಾಕ್ತಿದ್ರಿ ಈಗ ಗಾಳ ಗಾಳ ಹಾಕ್ತಿದ್ರು ಹೋಲ್ ಸಣ್ಣ ದೋಣೆ.
ಈಗ ಬಂದು ಬೋಟ ಕಣಿ ಚಟ್ಲಿ
ಮತ್ತೆಂತ ಹೇಳು ಹೌದೇ? ಎಂತ ಆಯ್ತಾ
ನಿದ್ರೆ ಬರ್ತಿತ್ತು.
ದೋಣಿ ಬರಲಿ ಒಂದು ಬಂತಿದ್ದು ಕ್ಲೀನ್ ಮಾಡ್ತಾರೆ ರೆಡಿ ಮಾಡ್ತಿದ್ರು ತೆಗಿತಿದ್ರಲ್ಲ.
ಬಂದಿತ್ತಾನೆ ಕಾದಕ್ಕೆ ಒಂದರು ಬಂತಲ್ಲ ಸಾಕು, ಇಲ್ದಿರ ಹಂಗೆ ಹೋಯ್ಕಿತ್ ಸುಮ್ಮನೆ.
ಇಲ್ಲೇ ಬರುತ್ತೆ ಈಗ.
ಲೇಟ್ ಆತ್ ಅನ್ಸತ್ತೆ ಇವ್ರದ್ ಬಂದ್ಕಂಡ್ರೆ ಕೆಲವ್ರದ್ ಮತ್ತೂ ಲೇಟ್ ಆತ್ ಅನ್ಸತ್ತೆ.
ಇಲ್ಲ ಬೆನ್ ಬೆನ್ನಿ ಬತ್ತಿ ಟೈಮ್ ಆಯ್ತಲ್ಲ. ಅಲ್ಲೆಲ್ಲ ಗಾಳದಾಗ ಹಿಡಿತಿದ್ರು ಮೀನಲ್ಲೆಲ್ಲ.
ಅಕ್ಕಿ ಎಲ್ಲಿ ಕೊಟ್ಟ
ಈಗ ಎಲ್ಲ ಮುಗಿಸಿ ಎಲ್ಲ ಕಂಡು ಹಾಂ ಎಷ್ಟು ಮೀನು ಸಿಗ್ತ?
ಸುಮಾರು ಇಷ್ಟು ಮೀನು ಇಷ್ಟು ಮೀನು ಎರಡು ಬೋಟಿಗೂ ಚಟ್ಲಿ ಇತ್ತು
ಎಷ್ಟು? ಎರಡು ಬೋಟ್ ಅಂತ ಎರಡು ಬೋಟ್ಲು ಬರೀ ಚಟ್ಲಿ ಮತ್ತು ಸಣ್ಣ ಸಣ್ಣ ಮೀನೆಲ್ಲ ಮಿಕ್ಸ್ ಇತ್ತು, ಅದೆಲ್ಲ ಡಿವೈಡ್ ಮಾಡ್ತಿದ್ರು.
ಅಲ್ಲ, ಮಿಕ್ಸ್ ಇತ್ತು. ಆರ್ ಜಾಸ್ತಿ ಚಟ್ಲಿಯೇ ತೋರ್ತಿತ್ತು,
ಇನ್ನೂ ಎಲ್ಲ ಬೋಟು ಬರಲಿಲ್ಲ, ಮತ್ತು ಸುಮ್ಮನೆ ಟೈಮ್ ಆಯ್ತು ಹಾಪ್ ಅಂದ್ರೆ ಹೊರಡ್ತೀಗ ಮನೆ.
ಚಟ್ಲಿ ರಾಶಿ.
gangolli ಪೇಟೆ ಮೀನು ತಗೊಂಡಪ್ಪ ಅಂತ ಹೋಯ್ತು. ಮತ್ತು ಎಷ್ಟೋ ತನಕ ಕಾದು ಕಾದು ಸಾಕಾಯ್ತು, 5 ಗಂಟೆಗೆ ಬೈಂತಿಲ್ಲಿಗೆ.
ನನ್ನ ಪ್ರಕಾರ ಈ ಎಲ್ಲ ಬೋಟಿಗೂ ಚಟ್ಲಿ ಅನ್ಸುತ್ತೆ.
ಆಪಂಗಾರ.
ಫೈನಲಿ ಮನೆಗೆ ಹೊರಡುದೀಗ. ಎಲ್ಲಿ ತಕಂಬ ಮೀನು?
ಗಂಗೊಳ್ಳಿ ಪ್ಯಾಟಿ.
gangolli ಅಥವಾ ಕೋಟೇಶ್ವರದ ಕಾಂಬ?
ಕೊಡಿಸುಂಟು ಮತ್ತೆ ಕೊಡಿಸೋದು ಬರ್ತಾರೆ ಬೇಡ ಬೇಡ.
ಗಂಗೊಳ್ಳಿಗೆ ತಕಂಬ. ಈಗ ಗಂಗೊಳ್ಳಿಗೆ ಮೀನ್ ತಕೊಂಡ್ ಮನೆಗೆ ಹೋಗ್ದ.
ಪೋಲ ಪೋಲ.
gangolli ಇದ್ರ ಹತ್ರ ಬಂತ, ಫಿಶ್ ಮಾರ್ಕೆಟ್ ಹತ್ರ ಬಂತ. ಸುನಿಯರ್ ಕಾಮ್ ಕೋರೆ ಅಂತ ಮೀನ್ ಇತ್ತು ಅನ್ಕಂಡ. ಬಂಗಡಿ ಅವ್ರು ತಿಂಬುದೇ ಬಂಗಡಿ, ಬಂಗಡಿ ಇತ್ತಂದು ಹುಡುಕುತ್ತಿದ್ರು. gangolli ಎಲ್ಲ ಇಷ್ಟೊತ್ತವರೆಗೆ ಕಾದ್ದೆ ಬಂತ ಮೀನ್ ತಕೊಂಡ್ಲ ನಾವ. ಎರಡು ಬೋಟಲ್ ಚಟ್ಲಿ ಇದ್ದಿತ್ತು ರಾಶಿ. ಆಮೇಲೆ gangolli ಫಿಶ್ ಮಾರ್ಕೆಟಿಗೆ ಹೋಯ್ತು, ಅಲ್ಲಿ ಬಂಗಡಿ ಇದ್ದಿತ್ತು, ತಕೊಂಬಕ್ ಹೋಯ್ಲ. ಈಗ kundapura ಫಿಶ್ ಮಾರ್ಕೆಟಿಗೆ ಹೋತಿತ್ತು ಲಾಸ್ಟಿಗೆ, ಅಲ್ಲಿ ಕಾಮ ಅನ್ಕಂಡ ಅಲ್ಲ ಎಂತಾರು ತಕೊಂಡು ಮನೆಗೆ ಹೋಗ್ಬಿಟ್ಟು. ಎಲ್ಲ ಮನೆಗೆ ಹೋಪು ಟೈಮಾಗೆ ನಾವು ಮೀನ್ ತಕೊಂಬಕ್ಕೆ ಫಿಶ್ ಮಾರ್ಕೆಟಿಗೆ ಬಂದಿತ್ತು. ಈಗ ಕಾಣ್ಕ ಎಂತ ಮೀನಿತ್ತು ಅದು ತಗೊಂಡು ಹೋಗ್ದು. ಈಗ ಯಾರೂ ಇಲ್ಲ ಕಣೆ, ಎಲ್ಲ ಹೋತಿದ್ರು ಮನೆಗೆ. ಬಂಗಡಿ ಹುಡುಕ್ತಿದ್ರು, ಎಷ್ಟೇ ದೊಡ್ಡದು ಮೀನ್ ಬೇಕಂತ ಹುಡುಕ್ತಿದ್ರು. ಹಾ, ಎಷ್ಟು ದೊಡ್ಡ ಮೀನ್ ಬೇಕಾ? ಇಷ್ಟೇ ದೊಡ್ಡದಾ?
ಎಷ್ಟು?
ಲಾಸ್ಟಿಗೆ ಬಂಗಡಿ ಇದೆ ಅಂತ ಕೊಡುವಾಯ್ ಬೈಗೆ ಬಂಗಡಿಯೇ ತಕಂಬ.
ಇದು ದೊಡ್ಡ ಬಂಗಡೆ, ಇದು ಸಣ್ಣ ಬಂಗಡೆ.
ಸಣ್ಣದಂಬ್ರಿ ದೊಡ್ಡದಂಬ್ರಿ.
ಅಲ್ಲ, ದೊಡ್ಡ ಬಂಗಡಿ ಎಷ್ಟು?
ದೊಡ್ಡ ಬಂಗಡೆ 200 ಕೆಜಿ, 200 200.
ಹಾಂ, ಅದು
ಇದು 150.
ಹೆಂಗೆ ಸಣ್ಣದ ದೊಡ್ಡದ?
ಇದು ಇದೇ ಕೊಡಿ, 150 ಹತ್ತು ಕೊಡಿ.
ದೊಡ್ಡ ಬಂಗಡಿ ತಕಂತಿತ್ತೀಗ. ಒಳ್ಳೆ ಮಾಡಿ ಫ್ರೈ ಮಾಡೋದೀಗ ಮನೆಗೆ ಹೋಯ್ ಫ್ರೈ ಸಾರು. ಮೀನು ತಂದು ಕೊಯ್ದು ಈಗ ಮಸಾಲ ಎಲ್ಲ ಹೂಡಿ ಇಟ್ಟಿತ್ತು. ಸ್ವಲ್ಪ ಹೊತ್ತು ಹಾಗೆ ಇಟ್ಟು ಆಮೇಲೆ ಫ್ರೈ ಮಾಡ್ಕೊಂಡು ಊಟ ಮಾಡೋದು.
ಸೊ ಕಂಡ್ರಲ್ಲ ಇವತ್ತಿನ ವ್ಲಾಗ್ನ.
ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕಣಿ.
ಬಾಯ್ ಬಾಯ್.